ವಂದೇ ಮಾತರಂ,
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸ್ವಾತಂತ್ರ್ಯ ವೀರರೇ, ಆಂಗ್ಲರನ್ನು ನಮ್ಮ ದೇಶದಿಂದ ಹೊರಹಾಕಬೇಕು. ಆಂಗ್ಲರೊಂದಿಗೆ ಅಂಗಲಾಚುವುದು ಸರಿಯಲ್ಲ. ಮಾಡು ಇಲ್ಲವೇ ಮಡಿ. ಭಾರತೀಯರು ಗುಲಾಮಗಿರಿಯಿಂದ ಮುಕ್ತರಾಗಬೇಕು. ಚಳುವಳಿಯ ಕೂಗು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಮೊಳಗಬೇಕು. ದೇಹದ ಕಣಕಣದಲ್ಲೂ ಸ್ವಾತಂತ್ರ್ಯದ ರಕ್ತ ಸಂಚರಿಸಬೇಕು. ವಂದೇ ಮಾತರಂ.
ಈ ಮಣ್ಣಿನಲ್ಲಿ ಉದಯಿಸುವ ನಮ್ಮ ಮುಂದಿನ ಪೀಳಿಗೆಯು ಸ್ವಾಭಿಮಾನದಿಂದ ಬದುಕಬೇಕು.
ಒಂದೇ ಮಾತರಂ, ಒಂದೇ ಮಾತರಂ. ಅದೋ ಅದೋ ನನ್ನ ನಾಡು ನುಡಿಯು ಅವತರಿಸುವುದು ಮತ್ತೆ ಗೋಚರಿಸುತ್ತಿದೆ. ನಾಳೆ ಇತಿಹಾಸದ ಪುಟದಲ್ಲಿ ನಮ್ಮ ಇತಿಹಾಸವು ಮೊದಲಾಗಿರಬೇಕು.
ರಕ್ತ ಸಿಕ್ತ ನೆಲದಲ್ಲಿ ಶಾಂತಿ ಮಂತ್ರ ಮಾರ್ತನಿಸಬೇಕು.
ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ. ಅಣ್ಣ ತಮ್ಮಂದಿರೇ ಕೇಳೆ, ಅಕ್ಕ ತಂಗಿಯರೇ ಕೇಳೆ, ತಂದೆ ತಾಯಿಯರೇ ಕೇಳೆ, ಒಳಗಿರೋರು ಕೇಳೆ, ಹೊರಗಿರೋರು ಕೇಳೆ, ಕೇಳ್ರಪ್ಪ ಕೇಳೆ.
ಓಯ್, ಸುದ್ದಿ ಏನದು ಬೇಗ ಹೇಳು.
ಸರಿ ಸರಿ, ಹೋಗಬೇಡ, ಗುಟ್ಟಾಗಿ ಹೇಳ್ತೀನಿ, ರಟ್ಟು ಮಾಡಬಾರ್ದು. ದಿಲ್ಲಿಯಾಗೆ ಕೋತಿಗಳನ್ನ ದೇಶದಿಂದ ಹೊರ ಹಾಕ್ಲಿಕ್ಕೆ ಗಾಂಧೀಜಿಯಂತಹ ಅನೇಕ ಅನೇಕ ನಾಯಕರು ಚಳವಳಿ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸೋಣ.
ಅದು ಸರಿಯನ್ನು. ಆ ಪುಣ್ಯಾತ್ಮರಿಗೆ ಆ ತಾಯಿ ಶಕ್ತಿ ಕೊಡಲಿ.
ಆ ತಾಯಿ ಶಕ್ತಿ ಕೊಡಲಿ.
ಹಾ ಹಾ, ತಪ್ಪು ಅವ್ರದಲ್ಲ, ನಮ್ದು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಾಯೋ ತನಕ ಜೀತದಾಳಾಗೆ ಸಾಯಬೇಕಾಗುತ್ತದೆ.
ಅದಕ್ಕೇನ್ ಮಾಡ್ಬೇಕು ಇವಾಗ?
ಒಬ್ಬೊಬ್ಬರನ್ನ ಹಿಡಿದು ಬಲಿ ಬಲಿ ಕೊಟ್ರೆ ಸರಿಯಾಗೋದು.
ಮೆತ್ತಗೆ ಮಾತಾಡು, ಇಲ್ಲಿ ಎಲ್ಲದಕ್ಕೂ ಕಿವಿ ಇದೆ.
ಇರ್ಲಿ ಬಿಡು, ಕಿವಿ ಕೊಟ್ಟು ಜೋರಾಗಿ ಕೇಳಿಸಿಕೊಳ್ಳಿ.
ಹಾ, ಪರಂಗಿಗಳು ಮನುಷ್ಯರೇ ಅಲ್ಲ, ಮನುಷ್ಯರ ತರ ಇರೋ ನರಭಕ್ಷಕರು. ನಮ್ಮ ರಕ್ತವನ್ನು ನೀರು ನೀರು ತರ ಹೀರಿ ಬಿಡ್ತಾರೆ. ನಮ್ಮ ಬೆವರಿನ ವಾಸನವಿಲ್ಲ ಅಂದ್ರೆ ಊಟ ಊಟನೂ ಸೇರಲ್ಲ.
ಆ ಪರಂಗಿಯವರಿಗೆ ಎದುರಿಕೊಂಡು ಜೀವ ಉಳಿಸಿಕೊಳ್ಳಕ್ಕೆ ಏಡಿಗಳ ತರ ಹೊಡೆಯೋಕೆ ನಾಚಿಕೆ ಆಗಲ್ವಾ?
ಹೇಡಿಗಳು, ಹೇಡಿಗಳು, ನಾವು ಹೇಡಿಗಳಂತೆ, ನಾವು ಹೇಡಿಗಳಂತೆ. ಕರಿ ಮಣ್ಣಿನವರು, ಕರಿ ಮಣ್ಣಿನವರು, ಕನ್ನಡಿಗರು, ಶತ್ರುಗಳ ನೇರಕ್ಕೆ ನೇರ ನಿಂತು ಹೆದೆ ಬಗೆದು ಬಂದವರು. ವೀರತನ ನಮಗೆ ರಕ್ತಗತವಾಗಿ ಬಂದಿದೆ. ಬೆಟ್ಟ ಗುಡ್ಡ ನದಿ ಸರೋವರಗಳನ್ನು ತೂಗಿ ತಗ್ಗಿ ಎಳೆದು ನಡೆದು ಬಂದವರು. ಪ್ರಾಣಿಗಳಾದ ಉರಗ ಸಲಗ ವ್ಯಾಘ್ರಗಳಿಗೆ ನಮ್ಮ ವೀರತನ ತುಂಬಾ ಪರಿಚಿತ. ಹೌದು, ಬರಿಗೈಯಲ್ಲಿರುವುದಕ್ಕಿಂತ ತ್ರಿಶೂಲ ಬರ್ಜಿ ಕತ್ತಿ ಖಡ್ಗವನ್ನು ಬೆನ್ನ ಹಿಂದೆ ಸೊಂಟದ ಪಟ್ಟಿಯಲ್ಲ ಕಟ್ಟಿಕೊಂಡು ಸಿಂಹದಂತೆ ಗಾಂಭೀರ್ಯವಾಗಿ ನಡೆದು ಬಂದವರು ನಾವು. ಆ ಒಂದು ಆದೇಶ, ಆ ಒಂದು ಹುಕುಂ. ಪೂಜಾರಿ ಹನುಮ, ಬೇಡರ ಬಾಲ, ಜಟಕರ ರಾಮ ಎಲ್ಲರೂ ಹೋಗಿ ಊರ್ ಗುಡಿ ಮುಂದೆ ಸೇರ್ಕೊಳ್ಳಿ.
ನೋಡ್ರಪ್ಪ, ವಿಲಾಯತಿ ಕಂಪನಿ ಸರ್ಕಾರ ಹುಕುಂ ಹೊರಡಿಸಿದೆ. ಇನ್ನು ಮುಂದೆ ನೀವಾರು ಆತರನ ಇಟ್ಟಾಗಿಲ್ಲ. ಆತರನ ಇವತ್ತಿನಿಂದಲೇ ಸರ್ಕಾರಕ್ಕೆ ಒಪ್ಪಿಸಬೇಕು. ಇಲ್ಲವಾದರೆ
ಯಾ!
ಒಂದು ಕಣ್ಣು ನಿಮ್ಮ ಎದೆಯ ಮೇಲೆ ಇಟ್ಟು ಪ್ರಾಣ ಪಕ್ಷಿಯನ್ನು ಹಾರಿಸಿ ಅದನ್ನು ಕಿತ್ತಬೇಕಾಗುತ್ತೆ. ಇದು ಸರ್ಕಾರದ ಆದೇಶ, ಇದು ಸರ್ಕಾರದ ಆದೇಶ, ಇದು ಸರ್ಕಾರದ ಆದೇಶ.
ಹತಾರನೇ ನಮ್ ಪ್ರಾಣ. ಹತಾರನ ಮುಟ್ಟಕ್ ಬಂದ್ರೆ ನಿಮ್ಮ ವಿಲಾಯತಿ ಸಹಾಯಕರ ಹೆಗಲ ಮೇಲೆ ತಲೆ ತಲೆ ಇರಲ್ಲ ಅಂತ ಹೇಳೋದು.
ಏ ಗುಲಾಮರ, ಏನ್ರೋ ಎದೆ ಉಪ್ಪಿಸಿ ಕಣ್ಣಾಡಿಸಿ ನೋಡ್ತಿದ್ದೀರಾ? ಯಾಕೆ ಸಾಹೇಬ್ರ ಮೇಲೆ ಭಯ ಕಡಿಮೆ ಆದಂತಿದೆ? ಸಾಹೇಬ್ರ ಮುಂದೆ ತಗ್ಗಿ ಬಗ್ಗಿ ನಡೆದ ಕಳ್ಕೊಳ್ಳಿ, ನಿಮ್ಗೂ ಒಳ್ಳೇದು, ನಿಮ್ ದೇಹಕ್ಕೂ ಒಳ್ಳೇದು.
ಕಂಪನಿ ಸರ್ಕಾರದ ವಿರುದ್ಧ ಇರುವ ಇವರನ್ನು ಗುಂಡು ಇಟ್ಟು ಸುಟ್ಟು ಹಾಕಿ.
ಏ! ಯಾ!
ಯಾ! ಆ! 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 ವಂದೇ ಮಾತರಂ.
ಅಂತೂ ಇಂತೂ ಪ್ರಾಣ ಪಕ್ಷಿ ಆರೋಯ್ತು, ಆತರ ಕೈ ಸೇರ್ತು.
ಅಂದು ಕಳೆದುಕೊಂಡಿದ್ದು ಹತಾರಗಳನ್ನಲ್ಲ, ಕೆಚ್ಚದೆಯ ವೀರರನ್ನ.
ನನ್ನನ್ನು ಕ್ಷಮಿಸಿಬಿಡಿ.
ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಕೇಳ್ರಪ್ಪೋ ಕೇಳಿ, ನಾಳೆ ಊರು ಸಾಬ್ರು ನೋಡಕ್ಕೆ ಪರಂಗಿ ಸಾಹೇಬ್ರು ಬರ್ತವ್ರೆ. ಬಾಕಿ ಕಂದಾಯ ಕೊಡ್ಬೇಕು, ಇಲ್ಲ ಚಾಟಿ ಚಾಟಿ ಅಂತ ಗೊತ್ತಲ್ಲ.
ಸಾಹೇಬ್ರೆ, ಬಾಕಿ ಕಂದಾಯ ಇಲ್ಲಿದೆ. ಇದರ ಜೊತೆ ಸ್ವಲ್ಪ ಮಜ್ಜಿಗೆ ಕುಡಿಯಿರಿ.
ಅಯ್ಯ ಅಯ್ಯ, ಮಳೆ ಹೆಚ್ಚಾಗಿ ಬೆಳ್ದಿರೋ ಬೆಳೆ ಕೈಗೆ ಸಿಗದೆ ಹೊಟ್ಟೆಗೂ ಬಟ್ಟೆಗೂ ಇಲ್ಲದೆ ನರಳಾಡಿ ಸಾಯ್ತಾ ಇದ್ದೀವಿ.
ನರಳಾಡಿ ಸಾಯ್ತಾ ಇದ್ದೀವಿ.
What they, what they are saying?
ಒಡೆಯ, you telling no ಮಳೆ, ನೋ ಬೆಳೆ, ನೋ ಹೊಟ್ಟೆಗೆ ಹಿಟ್ಟು, ನೋ ಬಟ್ಟೆ, ನಿಮಗೆ ನೋ ಕಂದಾಯ. ಟೆಲ್ಲಿಂಗ್ ಒಡೆಯ.
What? No money? Get ready to finish.
No ಬೆಳೆ, ನೋ ನೋ ಮಳೆ, ನೋ ಕಂದಾಯ.
ಆ, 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 ಆ.
ಸಾಹೇಬ, ಹೊಡಿಬೇಡ ಸಾಹೇಬ, ಹೊಡಿಬೇಡ ಸಾಹೇಬ, ಹೊಡಿಬೇಡ ಸಾಹೇಬ, ಹೊಡಿಬೇಡ ಸಾಹೇಬ.
What? ಹೊಡಿಬಾರ್ದ? ಹಾಗಾದ್ರೆ ನನ್ ಕಾಲಿಗೆ ಬೀಳು.
ಅಮ್ಮ, ಆ ಸಾಹೇಬನ್ ಕಾಲ್ಗೆ ಬೀಳ್ಬೇಡ. ಯಾ!
ಆ
ಆ, ಆ, ಆ.
ಅಯ್ಯೋ ಅಯ್ಯೋ ಅಯ್ಯೋ.
ಇವರಿಗೆ ಯಾರು ಟ್ರೀಟ್ ಮಾಡಬಾರದು, ಇದು ನನ್ನ ಆಜ್ಞೆ.
ಏ ಸಾಹೇಬ, ಈ ಅಜ್ಜಪ್ಪ ವೈದ್ಯ ಇನ್ನೂ ಬದುಕಿದ್ದಾನೆ. ಇವನಿಗೆ ನಾನು ಚಿಕಿತ್ಸೆ ಕೊಡುತ್ತೇನೆ. ಇವನನ್ನು ನನ್ನ ಕುಟೀರಕ್ಕೆ ಕರೆದುಕೊಂಡು ಹೋಗಿ.
ಹೋ, ಅಜ್ಜಪ್ಪ ವೈದ್ಯ ಅಂದ್ರೆ ನೀನೇನ? ಹೆಸರು ಕೇಳಿದ್ದೆ, ನೋಡಿರ್ಲಿಲ್ಲ. ಅಜ್ಜಪ್ಪ ವೈದ್ಯ ಅಂದ್ರೆ ಬೆನ್ಬಾಗಿ ಮೈಸೊರಗಿ ಬಿಳಿ ಕೂದಲು ಬಂದು ಕೋಲೂರಿ ನಡೆವ, ಆಗಲೋ ಈಗಲೋ ಸಾಯೋ ಮುದಿ ಜೀವ ಅನ್ಕೊಂಡಿದ್ದೆ. ಬಟ್ ಒಳ್ಳೆ ಕಾಡ್ ಕಾಡ್ ಮರ ಇದ್ದಾಗಿದೀಯ. Good good.
ಸಾಹೇಬ, ನಿನ್ನ ಮನೆ ಅಂಗಳದಲ್ಲಿ ಬೆಳೆದಿರೋ ಹೂವಿನ ಗಿಡ ಅಲ್ಲ ಈ ಅಜ್ಜಪ್ಪ ವೈದ್ಯ. ಸುಡು ಬಿಸಿಲು ಮಳೆ ಬಿರುಗಾಳಿಯಲ್ಲಿ ಕಾಡು ಸುತ್ತಿ ಗೆಡ್ಡೆ ಗೆಣಸು ತಿಂದು ಬಂದಿರೋನು ಈ ಅಜ್ಜಪ್ಪ ವೈದ್ಯ.
ವೈದ್ಯ ಅಂತೆ ವೈದ್ಯ, ಅಲೆಮಾರಿಯಾಗಿ ಕಾಡ್ ಸುತ್ತೋಕ್ ಸಮಯ ಇಲ್ಲ ಅಂದ್ಮೇಲೆ ಇವನನ್ನೇ ಗುಳಿಸ್ತೀಯ. ನೀ ಕಾಡ್ ಸುತ್ತಿ ನಾರು ಬೇರು ಸೊಪ್ಪು ಸೊದೆ ತಂದುಳಿಸ್ತೀಯ. ಮೊದಲೇ ಭಾರತೀಯರು, ಜ್ಞಾನನೂ ಇಲ್ಲ ವಿಜ್ಞಾನನೂ ಇಲ್ಲ.
ಏ ಸಾಹೇಬ, ಭಾರತೀಯರನ್ನು ಭಾರತೀಯರ ವೈದ್ಯ ವಿಜ್ಞಾನದ ಬಗೆಗೆ ಹಗುರವಾಗಿ ಮಾತನಾಡಬೇಡಿ. ಜೀವ ಉಳಿಸಲು ಬಂದವನಿಗೆ ಜೀವ ತೆಗೆಯುವುದು ಕಷ್ಟ ಸಾಧ್ಯವಲ್ಲ. ನಿಮ್ಮ ಕಂಪನಿ ಸರ್ಕಾರದವರು ನಮ್ಮ ದೇಶದ ಕೇವಲ ನಗ ನಾಣ್ಯವನ್ನು ಮಾತ್ರ ಲೂಟಿ ಮಾಡಿಲ್ಲ. ನಮ್ಮ ಪುರಾತನ ವೈದ್ಯರಾದ ಚರಕ, ಸುಶ್ರುತ, ವಾಗ್ಭಟ, ಬಾಹಟ ಇವರ ವೈದ್ಯಶಾಸ್ತ್ರವನ್ನು ಕದ್ದು ಕಳಿತಿರುವವರು ನೀವು.
ವಾಟ್? ನಾವು ಕತ್ತಿದ್ದೀವ? No never, no chance. ನಿನ್ನ ವೈದ್ಯ ಪರಂಪರೆಯ ಬಗ್ಗೆ ಹೇಳು ಕೇಳೋಣ.
ಹೇಳ್ತೀನಿ ಕೇಳು. ಮಾನವ ದೇಹ ತತ್ವಗಳು ಐದು: ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ. ಪಂಚ ಪ್ರಣೇಂದ್ರಿಯಗಳು ಐದು: ಅಪಾನ, ಸಮಾನ, ಉದಾನ, ವ್ಯಾನ, ಪ್ರಾಣ. ಹತ್ತು ನಾಡಿಗಳು, ಒಂದು ಬ್ರಹ್ಮನಾಡಿ, ಇಡ, ಪಿಂಗಳ, ಸುಷುಮ್ನ, ಗಾಂಧಾರಿ. ಹೀಗೆ ಮಾನವನಲ್ಲಿ ಒಟ್ಟು ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ. ಮೂವತ್ತಾರು ಸಾವಿರ ನಾಡಿಗಳು ಬಲಭಾಗದಲ್ಲಿ ಪುರುಷ ನಾಡಿಗಳೆಂದು, ಮೂವತ್ತಾರು ಸಾವಿರ ನಾಡಿಗಳು ಎಡ ಎಡಭಾಗದಲ್ಲಿ ಸ್ತ್ರೀ ನಾಡಿಗಳೆಂದು ಕರೆಯುವರು. ಈ ನಾಡಿಗಳು ಅಡ್ಡ ಕವಲುಗಳಾಗಿ ಉದ್ದ ಕವಲುಗಳಾಗಿ ಒಂದಕ್ಕೊಂದು ಹೆಣೆದುಕೊಂಡಿವೆ. ಈ ನಾಡಿಗಳು ದೇವಾನು ದೇವತೆಗಳಾದ ಇಂದ್ರಾದಿ ದೇವತೆಗಳು. ಅದರಲ್ಲಿ ಶೇಷ, ಗರುಡ, ರುದ್ರ.
What? Stop it. ಯಾವುದೋ ಪುರಾಣ ಬೇಡ, ಹೊಸ್ದಾಗಿ ಏನಾರ ಇದ್ರೆ ಹೇಳು ಕೇಳೋಣ.
ಗೋಮುಖನ ವೇಷ ಧರಿಸಿ ಒಳಗೆ ಬಂದವರಲ್ಲ ನಾವು. ಹುಲಿಯೊಂದಿಗೆ ಸೆಣಸಿ ರಾಜ್ಯ ಕಟ್ಟಿ ಮೆರೆದವರು. ಮದಿಸಿದ ಮದ ಗಜಗಳನ್ನು ಹಿಮ್ಮೆಟ್ಟಿಸಿದವರು ನಾವು. ವಿಷ ವೈದ್ಯ ಕರಗತ ಕಂಡವರು ನಾವು. ಮಂಗರಸನ ಪರಂಪರೆಯವರು.
ಹೋ, ಅದು ಯಾವ ಹುಲಿ, ಅದು ಯಾವ ಮದಗಜ, ಅದು ಯಾವ ಮಂಗರಸ?
ಮಂಗರಸ ಸಾವಿರದ ಮುನ್ನೂರ ನಲವತ್ತೇಳರ ಹೊಯ್ಸಳರ ನಾಡನ್ನು ಆಳುತ್ತಿದ್ದ ಹರಿಹರನ ಕಾಲದವನು, ದೀವಳಿಗೆ ನಾಡಿನವನು.
ಜಗಜ್ಜನ ಮಹಿತ ವರಹಿತ ಚರಿತ ಅಪಗತ ಕುಮಾರ ಜೀನ ಪಾದ ಶೇಖರ ಸರಸ್ವತಿ ಮುಖ ತಿಲಕ ಸ್ಮರಿ ಪುಜೇಂದ್ರ ಚರಣ ಸ್ಮರಿ ಪುಜೇಂದ್ರ.
ಸ್ಮರಣಾರ್ಥಕರ ಶುದ್ಧ ಶ್ರೀ ಪಂಚಗುರು ಪಾದಾಂಬುಜ ಭೃಂಗಂ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ರಾಜನ ಪರಿಚಯವನ್ನು ರಾಜನೇ ಮಾಡಿಕೊಳ್ಳುವುದು ಕೊಂಚ ವಿಪರ್ಯಾಸವೇ ಸರಿ. ಕಾರಣ, ನಾನು ಇತಿಹಾಸದಲ್ಲಿ ಹುದುಗಿ ಹೋದವನು. ಭೂತಕಾಲದ ವಿಷಯಗಳು ವಾಸ್ತವದಲ್ಲಿ ಭ್ರಮೆಯಾಗಿ ಕಣ್ಣೆದುರು ಗೋಚರಿಸುವುದು. ಸಂದ ಅವಕಾಶಗಳು ಇತಿಹಾಸಕ್ಕೆ ಕರೆದೊಯ್ಲಿ. ನಾಡು ನುಡಿ ಸಂಸ್ಕೃತಿ ವಿಜ್ಞಾನಗಳು ಉಸಿರು ಉಸಿರಲ್ಲಿ ಬೆರೆತು ಹೋಗಲಿ. ಹೊಯ್ಸಳರ ನಾಡನ್ನು ಹರಿಹರನು ಆಳುತ್ತಿದ್ದನು. ಆ ನಾಡಿನಲ್ಲಿ ಮುಗುಳಿಪುರವು ರಾರಾಜಿಸುತ್ತಿತ್ತು. ಅದರ ಅರಸ ಮಂಗರಾಜ, ಆತನ ಪತ್ನಿ ಪೆರ್ಮಳೆ. ಇವರಿಬ್ಬರಿಗೂ ಮಂಗಣಾವರ್ಯನೆಂಬ ಪುತ್ರ ಜನಿಸಿದನು. ಆ ಮಂಗ ವಿಭುವೇ ನಾನು. ಖಗೇಂದ್ರಮಣಿ ದರ್ಪಣ ಗ್ರಂಥದ ನಿರ್ವಿಘ್ನತಾ ಪರಿಸಮಾಪ್ತಿ. ಜೈನ ಸಂಪ್ರದಾಯದಂತೆ ಪಂಚಮೇಷ್ಟಿಗಳು ಸರಸ್ವತಿ ಯಕ್ಷ ಯಕ್ಷಿಯರನ್ನು ಸ್ತುತಿಸಿ ಪೂಜ್ಯಪಾದರು ವೀರಸೇನ ಕೊಂಡಕುಂದ ಮುನಿ ಮತ್ತೆ ಜೈನ ಧರ್ಮ ಕಾದ್ಯರಪ್ಪ ಸಕಲ ಮುನಿಗಳು ಇವರನ್ನು ವಂದಿಸಿ ಖಗೇಂದ್ರಮಣಿ ದರ್ಪಣ ಗ್ರಂಥ ಈ ವಿ ಖಗೇಂದ್ರಮಣಿ ದರ್ಪಣ ಗ್ರಂಥವನ್ನು ಬರೆಯುವಾಗ ಪ್ರಮಾಣ ಮಾಡುತ್ತಾ, ಖಗೇಂದ್ರಮಣಿ ದರ್ಪಣ ಗ್ರಂಥ ಈ ವಿದ್ಯೆ ಅಪಾತರಿಗೆ ಕೊಟ್ಟರೆ ನಷ್ಟವಾಗುವುದು, ಸಪಾತರಿಗೆ ಕೊಟ್ಟರೆ ಲೋಕ ಕಲ್ಯಾಣವಾಗುವುದು.
ಇದು ನೀ ಎಂದು ಕಂಡು ಕೇಳರಿಯದ ಇತಿಹಾಸ, ಚಿಕ್ಕಮಗಳೂರಿನ ಇತಿಹಾಸ.
Ajjappa, you are a good story teller. ನಿಮ್ಮ ವಿಷವೈದ್ಯದಿಂದ ನಮ್ಮನ್ನು ಕೊಲ್ಲಬಹುದಿತ್ತಲ್ಲ.
ಇದಕ್ಕೆ ಕಾಲವೇ ಉತ್ತರಿಸುತ್ತದೆ.
ಸರಿ ಸರಿ, ಮುಂದಿನ ಸಲ ಬಾಕಿ ಕಂದಾಯ ಬರಬೇಕು.
ಅಜ್ಜಪ್ಪ, ಅಜ್ಜಪ್ಪ, ನನ್ಗೂ ಆ ವಿಷವೈದ್ಯದ ಬಗ್ಗೆ ಸ್ವಲ್ಪ ಹೇಳ್ಕೊಡು.
ಹೇಳ್ತೀನಿ ಕೇಳು, ಕಿವಿ ಕೊಟ್ಟು ಕೇಳು. ಮಾನವನ ಗುಣಕಾರಿ ಚಿಕಿತ್ಸೆಯನ್ನು ಹೇಳುತ್ತೇನೆ ಕೇಳು.
ಬಿಡಿಸು. ಮುದ್ದೆ ಬಂತ?
ಅಮೃತಕ್ಕಾಗಿ ದೇವಾನುದೇವರು ಸಮುದ್ರ ಪಥವನ್ನು ಮಾಡ ಹತ್ತಲು ಅಮೃತಕ್ಕಿಂತ ಮೊದಲು ಪ್ರದೀಪವಾದ ತೇಜ, ನಾಲ್ಕು ಕೋಡೆ, ಹಸಿರು ಕೂದಲು, ಕಿಡಿಯಂತೆ ಕಣ್ಣುಗಳುಳ್ಳ ಭಯಂಕರವಾದ ಮನುಷ್ಯನಾದನು. ಇದನ್ನು ನೋಡಿ ಜಗತ್ತು ವಿಷಮಯಗೊಂಡಿತು. ಬ್ರಹ್ಮನು ಇದಕ್ಕೆ ಜಂಗಮ ಮತ್ತು ಸ್ಥಾವರವನ್ನುಂಟು ಮಾಡಿ ಇದರ ವೇಗಗಳು ಎಂಟು, ಗುಣಗಳು ಹತ್ತು, ಉಪಯೋಗಗಳು ಇಪ್ಪತ್ನಾಲ್ಕು ಇವೆ. ವಿಷದ ವೇಗಗಳು ಮನುಷ್ಯರಿಗೆ ಎಂಟು ವೇಗ, ಪ್ರಾಣಿಗಳಿಗೆ ನಾಲ್ಕು ವೇಗ, ಪಕ್ಷಿಗಳಿಗೆ ಮೂರು ವೇಗ.
ಇಷ್ಟು ಸಾಕು ಅಜ್ಜಪ್ಪ, ಆ ಪರಂಗಿಗಳಿಗೆ ಪರಲೋಕ ತೋರಿಸಲು.
ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಬಾಕಿ ಕಂದಾಯ ಕೇಳಕ್ಕೆ ಪರಂಗಿ ಸಾಹೇಬ್ರು ಬರ್ತಾವ್ರೆ.
ಸಾಹೇಬ್ರೆ, ಬಾಕಿ ಕಂದಾಯ ಇಲ್ಲಿದೆ.
Very good.
ಇದರ ಜೊತೆಗೆ ಸ್ವಲ್ಪ ಮಜ್ಜಿಗೆ ಕುಡಿಯಿರಿ.
ಗುಲಾಮರು ಗುಲಾಮರ್ ತರ ಇದ್ರೇನೆ ಒಳ್ಳೇದು. Good good. ಮುಂದಿನ ಸರಿಯು ಇದೇ ತರ ಬಾಕಿ ಕಂದಾಯ ಬರಬೇಕು.
ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಕೇಳ್ರಪ್ಪ ಕೇಳೆ, ಇನ್ ಮುಂದೆ ನಮ್ಮೂರಿಗೆ ಬಾಕಿ ಕಂದಾಯ ಕೇಳಕ್ಕೆ ಪರಂಗಿ ಸಾಹೇಬ್ರು ಬರಲ್ವಂತೆ. ಅವರು ಹೊಟ್ಟೆ ನೋವಿಂದ ನರ್ಲಾಡಿ ನರ್ಲಾಡಿ ಪ್ರಾಣ ಬಿಟ್ರಂತೆ.
Oh my God! Ah, ah, stomach was paining. Ah, ah.
ಅಜ್ಜ, ಆ ಪರಂಗಿಯವನು ಸತ್ತನಂತೆ, ಆ ಪರಂಗಿಯವನು ಸತ್ತನಂತೆ. ನೀವು ಹೇಳಿಕೊಟ್ಟ ಆ ವಿಷ ಕಣವನ್ನು ಮಜ್ಜಿಗೆಯಲ್ಲಿ ಬೆರೆಸಿಕೊಟ್ಟೆ. ಆ ಮಜ್ಜಿಗೆ ಕುಡಿದು ಆ ಪರಂಗಿಯವನು ಹೇಗ್ ಸತ್ತ ಹೆಂಗ್ ಸತ್ತ ಅಂತ ಗೊತ್ತಿಲ್ದೇನೆ ಸತ್ತೋದ. ಭಾರತೀಯ ವೈದ್ಯ ವಿಜ್ಞಾನವನ್ನು ಅವಮಾನಿಸಿದ, ಅದಕ್ಕೆ ತಕ್ಕ ಶಾಸ್ತಿ ಆಯಿತು. ಒಂದೇ ಮಾತರ, ಒಂದೇ ಮಾತರ, ಒಂದೇ ಮಾತರ, ಒಂದೇ ಮಾತರ.
ನನ್ನ ಹೆಸರು ಆಕಾಶ್ ಬಿ ಎಸ್. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಅಜ್ಜಪ್ಪ ವೈದ್ಯ.
ನನ್ನ ಹೆಸರು ಆದರ್ಶ. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ನನ್ನ ಪಾತ್ರ ಕಾಡು ಮನುಷ್ಯರು.
ನನ್ನ ಹೆಸರು ಸಾಗರ್. ನನ್ನ ಪಾತ್ರ ಕಾಡು ಮನುಷ್ಯ.
ನನ್ನ ಹೆಸರು ಸಂಧ್ಯಾ. ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕಾಡು ಮನುಷ್ಯ.
ನನ್ನ ಹೆಸರು ದೀಪಾ. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕಾಡು ಮನುಷ್ಯ.
ನನ್ನ ಹೆಸರು ಲಕ್ಷ್ಮಿ ಬಿ ಆರ್. ನಾನು ಹತ್ತನೇ ತರಗತಿ. ನನ್ನ ಪಾತ್ರ ರಾಜನ ಪಾತ್ರ.
ನನ್ನ ಹೆಸರು ವಿದ್ಯಾ ನಿರ್ವಾಣಿ. ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಬ್ರಿಟಿಷ್.
ನನ್ನ ಹೆಸರು ಮನುಷ್. ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಶಾನಭೋಗ.
ನನ್ನ ಹೆಸರು ಸೋನಾ ಹೆಲೆನ್. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ ಪಾತ್ರ ಮನುಷ್ಯ.
ನನ್ನ ಹೆಸರು ಸುಕನ್ಯಾ. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನನ್ನ.